ಲಕ್ಷ ಲಿಂಗಾರ್ಚನ ವಿಧಿ ಎಂದರೇನು? 1 ಲಕ್ಷ ಈಶ್ವರನ ಲಿಂಗಗಳನ್ನು ಮಣ್ಣಿನಿಂದ ತಯಾರು ಮಾಡಿ ಧಾರ್ಮಿಕ ವಿಧಿವಿಧಾನ ಮಂತ್ರಘೋಷ ಮುಖಾಂತರ ಅರ್ಪಿಸುವುದು. ಶಿವನಿಗಾಗಿ ಅರ್ಪಿಸುವ ಲಕ್ಷ ಲಿಂಗಾರ್ಚನೆ ವಿಧಿ ಲೋಕ ಕಲ್ಯಾಣಕ್ಕಾಗಿ ಮಾಡುವ shiva ಸಾನ್ನಿಧ್ಯಕ್ಕೆ ಸಲ್ಲುವ ವಿಶೇಷದಲ್ಲಿ ವಿಶೇಷ, ಅಪರೂಪದಲ್ಲಿ ಅಪರೂಪವಾಗಿರುವ ಪೂಜೆಯಾಗಿದೆ. ಲೋಕದ ಉದ್ಧಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮತ್ತು ಸಮಸ್ತರ ಉನ್ನತಿಗಾಗಿ ನಡೆಯುತ್ತಿರುವ ಲಕ್ಷ ಲಿಂಗಾರ್ಚನ ವಿಧಿ ಬಹುಶಃ ದಕ್ಷಿಣ ಭಾರತದಲ್ಲಿ ಕಡಿಮೆಯೇ ಎನ್ನಬಹುದು. ಅದರಲ್ಲೂ ಕರ್ನಾಟಕದಲ್ಲಿ ಇಷ್ಟರ ತನಕ ಈ ಧಾರ್ಮಿಕ ವಿಧಿ ಲಕ್ಷ ಲಿಂಗಾರ್ಚನಾ ವಿಧಿ ನಡೆದಿಲ್ಲ ಎನ್ನಬಹುದು. ವೈದಿಕರು ಶ್ರದ್ಧೆ ಮತ್ತು ಭಕ್ತಿಪೂರ್ವಕವಾಗಿ ಮಾಡುವ ಲಕ್ಷಲಿಂಗಾರ್ಚನಾ ವಿಧಿಯಲ್ಲಿ ಲಿಂಗಕ್ಕೆ ಅಭಿಷೇಕ, ಅರ್ಚನೆ, ನಮಸ್ಕಾರ ನಡೆಯುತ್ತದೆ. Ganapathi puje, ಗೋಪೂಜೆ, ಕೈಲಾಸ ಪ್ರಸ್ತಾರ ರಚನೆ, ಲಕ್ಷ ಲಿಂಗಗಳ ಸ್ಥಾಪನೆ, ತ್ರಿಕಾಲ ಪೂಜೆ, ರುದ್ರ ಪಾರಾಯಣ, ಕಲ್ಪೋಕ್ತ ಪೂಜೆ, ಬಿಲ್ವಾರ್ಚನೆ, ತಿಲಾರ್ಚನೆ, ಭಸ್ಮಾರ್ಚನೆ, ಸಹಸ್ರನಾಮ ಪೂಜೆ, ಪ್ರದೋಷ ಪೂಜೆ, ರುದ್ರ ತ್ರಿಶತಿ ಅರ್ಚನೆ, ಶತಕಲಾಭಿಷೇಕ, rudta yaga, ಲಕ್ಷಲಿಂಗ ಪೂಜಾವ್ರತ ಉದ್ಯಾಪನ ಹೋಮ, ಮಹಾಮಂಗಳಾರತಿ ಅಲ್ಲದೆ ಅನೇಕ ಪೂಜೆ ಹೋಮ ನಡೆಯುತ್ತದೆ. ಲಕ್ಷ ಲಿಂಗಾರ್ಚನ ವಿಧಿಯನ್ನು ನೋಡುವುದೇ ಒಂದು ಭಾಗ್ಯ ಎನ್ನಬಹುದು. ಸದ್ಯ ಉಡುಪಿ ಜಿಲ್ಲೆಯ ಸೈಬ್ರಕಟ್ಟೆ ಸಮೀಪದ ಊರಿನಲ್ಲಿ ಈ ಲಕ್ಷ ಲಿಂಗಾರ್ಚನಾ ವಿಧಿ ನಡೆಯುತ್ತದೆ.